ಎಲ್ಲರಿಗೂ ಕೂಡ ಬೇಕು, ಏನ್ ಬೇಕು ಅಂತಂದ್ರೆ ಧನ. ಸೊ ಆ ಧನದ ಅಪೇಕ್ಷೆಗಳಾಗಿ ನಾವೇನ್ ಮಾಡ್ತೇವೆ, ಬೇರೆ ಬೇರೆ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇರ್ತೇವೆ. ಹಾಗಿದ್ರೆ ಇವತ್ತು ಒಂದು ಸುಂದರವಾದಂತಹ ಟಿಪ್ ಅನ್ನ ನಿಮ್ಗೆ ಕೊಡ್ತೇನೆ. ಅದೇನು ಅಂತಂದ್ರೆ ಧನವನ್ನ, ರೊಕ್ಕವನ್ನ ಜಾಸ್ತಿ ಮಾಡುವಂತಹ ಒಂದು ಕುಬೇರನ ಮಂತ್ರವಾಗಿದೆ. ಸೊ ಕುಬೇರನ ಪೂಜೆಯನ್ನ ನಾವು ಮಾಡೋದು ಬಹಳ ಕಡಿಮೆ. ಆದ್ರೆ ಕುಬೇರನ ಪೂಜೆಯನ್ನ ಮಾಡಿದ್ವಿ ಅಂತಂದ್ರೆ ನಮ್ಗೆ ಅವಶ್ಯವಾಗಿ ಧನ ಸಂಗ್ರಹ ಆಗ್ತದೆ. ಸೊ ವ್ಯರ್ಥ ಖರ್ಚುಗಳಾಗೋದು ಬೇರೆ, ಧನ ಸಂಗ್ರಹ ಆಗೋದು ಬೇರೆ. ಸೊ ಧನ ಸಂಗ್ರಹ ಆಗುವಂತದ್ದು ಇದು ಕುಬೇರನ ಮಂತ್ರವನ್ನ ಜಪ ಮಾಡೋಣದ್ರಿಂದ. ಎಷ್ಟೋ ಜನರಿಗೆ ಆ ಕುಬೇರನ ಮೂರ್ತಿಯ ಉಪಾಸನೆಯನ್ನೇ ಇರೋದಿಲ್ಲ, ಎಷ್ಟೋ ಜನರ ಮನೆಯೊಳಗೆ ಕುಬೇರನ ಮೂರ್ತಿಯೂ ಕೂಡ ಇರೋದಿಲ್ಲ. ಆದ್ರೆ ನಮ್ಮ ಶಾಸ್ತ್ರಗಳಲ್ಲಿ ಕುಬೇರನಿಗೆ ವಿಶೇಷವಾದಂತಹ ಸ್ಥಾನವನ್ನ ಕೊಟ್ಟಿದ್ದಾರೆ. ಕುಬೇರ ಎಷ್ಟು ಶ್ರೀಮಂತ ಅಂತಂತಂದ್ರೆ ವೆಂಕಟೇಶ ದೇವರ ಮದುವೆ ವೇಳಕ್ಕೂ ಕೂಡ ಸಾಲ ಕೊಟ್ಟವನು ಇದೇ ಕುಬೇರನ. ಅದಕ್ಕೆ ಗ್ಯಾರಂಟಿ ಯಾರಿದ್ರು ಅಂತಂದ್ರೆ ಬ್ರಹ್ಮ ಮತ್ತು ಮಹೇಶ್ವರರು ಗ್ಯಾರಂಟಿ ಆಗಿದ್ರು. ಎಷ್ಟು ಕೋಟಿ ಸಾಲವನ್ನ ಕೊಟ್ಟಿದ್ದಾನೆ ಕುಬೇರ ವೆಂಕಟೇಶ ದೇವರ ಮದುವೆಗೆ ಅಂತಂತಂದ್ರೆ ಸುಮಾರು 9 ಲಕ್ಷ ಕೋಟಿ. ಸೊ ಆ 9 ಲಕ್ಷ ಕೋಟಿಯಲ್ಲಿ ಅವನು 2 ಲಕ್ಷ ಕೋಟಿಯನ್ನ ಹಾಗೆ ಉಡುಗೊರೆಯಾಗಿ ಕೊಟ್ಟಿದ್ದಂತೆ, ಇನ್ನ 7 ಲಕ್ಷ ಕೋಟಿಯನ್ನ ಬಡ್ಡಿ ರೂಪದೊಳಗೆ ಕೊಟ್ಟಿದ್ದಂತೆ. ಅದಕ್ಕೆ ಹಿಂಗಾಗಿ ಮೈಲಾರಲಿಂಗನ ಭಕ್ತರು ಅಂತ ಇದ್ದಾರೆ. ಸೊ ಮೈಲಾರಲಿಂಗ ಅಂತಂತಂದ್ರೆ ಶಿವನ ಭಕ್ತರು. ಸೊ ಆ ಶಿವನ ಭಕ್ತರು ಏನ್ ಮಾಡ್ತಾರೆ ಅಂತಂದ್ರೆ 7 ಕೋಟಿ 7 ಕೋಟಿ 7 ಕೋಟಿ ಅಂತೇಳಿ ಆ ವೆಂಕಟೇಶ ದೇವರಿಗೆ ಆ ಕೊಟ್ಟಂತಹ ಸಾಲವನ್ನ ನೆನಪು ಮಾಡ್ತಾರಂತೆ. ಸೊ ಇವತ್ತಿಗೂ ಕೂಡ ಆ ಬಡ್ಡಿಯ ಸಾಲ ಆ ಹಾಗೆ ಉಳಿದಿದೆ. ಆದ್ರಿಂದ ಕುಬೇರನ ಸಾಲ ತೀರಿಸಪ್ಪ ಅಂತ ಹೇಳಿ ವೆಂಕಟೇಶ ದೇವರಿಗೆ ಹೇಳ್ತಾರೆ. ಸೊ ಇವತ್ತಿಗೂ ಕೂಡ ಒಂದು ಮೆರವಣಿಗೆ ಹೋಗ್ತದೆ. ಪಲ್ಲಕ್ಕಿ ಸೇವೆಯಲ್ಲಿ ಬಂಗಾರದ ನಾಣ್ಯಗಳನ್ನ ತುಂಬಿಕೊಂಡು ವೆಂಕಟೇಶ ದೇವರ ಒಂದು ಉತ್ಸವ ಮೂರ್ತಿ ಹೊರಡುತ್ತದೆ. ಸೊ ಅದನ್ನ ಮಲಯಪ್ಪ ಸ್ವಾಮಿ ಅಂತ ನಾವು ಕರಿತೇವೆ. ಸೊ ಆ ಮಲಯಪ್ಪ ಸ್ವಾಮಿ ಅಂತಂತಂದ್ರೆ ಸಾಕ್ಷಾತ್ ಶ್ರೀಮನ್ ನಾರಾಯಣ ಆ ವೆಂಕಟೇಶ ದೇವರು. ಸೊ ಅಂತಹ ಭಗವಂತನ ಮೂರ್ತಿ ಆ ಪಲ್ಲಕ್ಕಿಯಲ್ಲಿ ಉತ್ತರ ದಿಕ್ಕಿಗೆ ಇರುವಂತಹ ಒಂದು ಕುಬೇರನ ಸ್ಥಾನಕ್ಕೆ ಹೋಗ್ತದೆ. ಸೊ ಉತ್ತರ ದಿಕ್ಕು ಯಾವತ್ತಿದ್ರೂ ಕೂಡ ಕುಬೇರನ ದಿಕ್ಕಾಗಿರ್ತದೆ. ಸೊ ಇಂತಹ ಸ್ಥಾನಕ್ಕೆ ವಿಶೇಷವಾಗಿ ಆ ಮಲಯಪ್ಪ ಸ್ವಾಮಿಯ ಒಂದು ಮೂರ್ತಿಯ ಪಲ್ಲಕ್ಕಿ ಸೇವೆ ಹೊರಡ್ತದೆ. ಆ ಹೋಗುವಂತಹ ಪಕ್ಷದೊಳಗೆ ಆ ನಾಣ್ಯಗಳನ್ನೆಲ್ಲ ತುಂಬಿಕೊಂಡಿರ್ತಾರೆ. ಇನ್ನೇನು ಕುಬೇರನ ಹತ್ರ ಹೋಗಿ ಆ ನಾಣ್ಯಗಳನ್ನು ಕೊಡಬೇಕು ಅನ್ನೋಷ್ಟೊತ್ತರಿಗೆ ಮತ್ತೆ ಪುನಃ ವೆಂಕಟೇಶ ದೇವರ ಈ ಉತ್ಸವ ಮೂರ್ತಿಯನ್ನ ಹೊತ್ತಂತಹ ಪಲ್ಲಕ್ಕಿ ಹೊಳ್ಳಿ ತಿರುಗಿ ಮತ್ತೆ ದೇವಸ್ಥಾನಕ್ಕೆ ಬಂದು ಬಿಡ್ತದೆ. ಬರ್ತಿರ್ಬೇಕಾದ್ರೆ ಹೇಳ್ತಾರೆ, ಇಲ್ಲ ಮತ್ತೆ ಮುಂದಿನ ವರ್ಷ ಜಾತ್ರೆ ಎಲ್ಲ ಆಗ್ತದೆ, ಆ ಸಂದರ್ಭದಲ್ಲಿ ಕೊಡ್ತೇನೆ ಅಂತ ಹೇಳಿ ಈ ಒಂದು ಮೆರವಣಿಗೆ ಏನಿದೆ ಅಲ್ಲಿಗೆ ಅರ್ಧಕ್ಕನೆ ಹೊಳ್ಳಿ ಬಂದು ಬಿಡ್ತದೆ. ಸೊ ಇಷ್ಟು ಅದ್ಭುತವಾಗಿರ್ತಕ್ಕಂತಹ ಒಂದು ಪರಿಕಲ್ಪನೆ. ಅದಕ್ಕೆ ಮೈಲಾರಲಿಂಗನ ಭಕ್ತರು ಹೇಳೋದೇನು ಅಂತಂದ್ರೆ 7 ಕೋಟಿ 7 ಕೋಟಿ 7 ಕೋಟಿ. ಸೊ 7 ಕೋಟಿಯನ್ನು ಕೊಡಬೇಕು. ಯಾರು? ನಾರಾಯಣ ಗ್ಯಾರಂಟಿಯಾಗಿ, ಶಿವ ಗ್ಯಾರಂಟಿಯಾಗಿ ಇದ್ದಿದ್ದಕ್ಕೆ, ಬ್ರಹ್ಮ ಗ್ಯಾರಂಟಿ ಆಗಿದ್ದಕ್ಕೆ 7 ಕೋಟಿ ಮದುವೆಗೆ ಪಡೆದಂತಹ ಸಾಲವನ್ನ ಹಿಂತಿರುಗಿಸಬೇಕು ಅಂತನ್ನುವಂತ ಅರ್ಥದಲ್ಲಿ ಇದನ್ನ ಹೇಳ್ತಾರೆ. ಸೊ ಇದು ಕುಬೇರನ ಒಂದು ವೃತ್ತಾಂತವಾಯ್ತು. ಅಂದ್ರೆ ಎಷ್ಟು ಆಗರ್ಭ ಶ್ರೀಮಂತ ಆ ಕುಬೇರ ಅಂತ ಅನ್ನೋದು ಗೊತ್ತಾಗ್ತದೆ. ಹಾಗಿದ್ರೆ ಕುಬೇರನ ಉಪಾಸನೆಯನ್ನು ನಿಮಗೋಸ್ಕರವಾಗಿ ಇವತ್ತಿನ ತೆಗೆದುಕೊಂಡು ಬಂದಿದ್ದೇನೆ. ಈ ಕುಬೇರನ ಉಪಾಸನೆಯನ್ನು ಮಾಡಿದ್ರಿ ಅಂತಂದ್ರೆ ನಿಮಗೆ ಎಲ್ಲ ರೀತಿಯಾದಂತಹ ಧನ ಧಾನ್ಯಗಳ ಅಭಿವೃದ್ಧಿ ಆಗ್ತದೆ.
ಸೊ ಆ ಧನಪ್ರಾಪ್ತಿ ಮಂತ್ರವನ್ನ ಎಷ್ಟು ಬಾರಿ ಹೇಳಬೇಕು ಅಂತಂದ್ರೆ ಪ್ರತಿದಿನವೂ 21 ಬಾರಿ ಈ ಮಂತ್ರವನ್ನ ಹೇಳಬೇಕು. ಧನಪ್ರಾಪ್ತಿಯ ಮಂತ್ರ 21 ಬಾರಿ ಈ ಮಂತ್ರದ ಜಪವನ್ನ ನೀವೆಲ್ಲರೂ ಕೂಡ ಮಾಡ್ಲೇಬೇಕು. ಸೊ ಅದನ್ನ ಆ ಮಂತ್ರವನ್ನ ಹೇಳ್ತೇನೆ, ಎಲ್ಲರೂ ಕೂಡ ಪೆನ್ನು ಪೇಪರ್ ಇಟ್ಕೊಂಡು ರೆಡಿ ಆಗಿದ್ದೀರಿ ಅಂತ ಅನ್ಕೊಳ್ತೇನೆ. ಮೊಬೈಲ್ಗಳನ್ನ ಹಿಡ್ಕೊಂಡು ಶೂಟ್ ಮಾಡ್ಲಿಕ್ಕೆ ರೆಡಿ ಆಗಿದ್ದೀರಿ ಅಂತ ಅನ್ಕೊಳ್ತೇನೆ. ಬನ್ನಿ ಆಗಿದ್ರೆ ಆ ಕುಬೇರನ ಮಂತ್ರವನ್ನ ನಿಮಗೋಸ್ಕರ ಹೇಳ್ತೇನೆ. ಕುಬೇರಂ ತ್ವಂ ಧನಾಧೀಶ ಗೃಹೇತೆ ಕಮಲಾಸ್ಥಿತ. ಕುಬೇರಂ ತ್ವಂ ಧನಾಧೀಶ ಗೃಹೇತೆ ಕಮಲಾಸ್ಥಿತ. ನೋಡ್ರಿ, ಮತ್ತೊಮ್ಮೆ ಹೇಳ್ತೇನೆ. ಕುಬೇರಂ ತ್ವಂ ಧನಾಧೀಶ ಗೃಹೇತೆ ಕಮಲಾಸ್ಥಿತ. ಮುಂದಿನ ಮಂತ್ರವನ್ನ ಹೇಳ್ತಾ ಇದ್ದೇನೆ, ಲಕ್ಷ್ಯ ಕೊಟ್ಟು ಕೇಳಿಸ್ಕೊಡ್ರಿ. ತಾಂ ದೇವಿಂ ಪ್ರೇಷಯಾಶುತ್ವಂ ಮದ್ಗೃಹೇತೆ ನಮೋ ನಮಃ. ಏನು? ತಾಂ ದೇವಿಂ ಪ್ರೇಷಯಾಶುತ್ವಂ ಮದ್ಗೃಹೇತೆ ನಮೋ ನಮಃ. ಇದು ಮುಗಿದ ಮೇಲೆ ಹೇಳಬೇಕಾದದ್ದು ಬಹಳ ಮಹತ್ತರವಾದದ್ದು ಕುಂ ಕುಬೇರಾಯ ನಮಃ. ಸೊ ಈ ಮಂತ್ರವನ್ನ ಹೇಳಬೇಕು. ಧನಪ್ರಾಪ್ತಿಗಾಗಿ ಈ ಮಂತ್ರವನ್ನ ಪ್ರತಿನಿತ್ಯ 21 ಬಾರಿ ನೀವು ಹೇಳಿದ್ರಿ ಅಂತಂದ್ರೆ ಅವಶ್ಯವಾಗಿ ನಿಮಗೆ ಬರಬೇಕಾದಂತಹ ಹಣ ಬರ್ತದೆ. ನೀವು ಯಾರಿಗಾದ್ರೂ ಕೊಟ್ಟಿದ್ರಿ ಅಂತಂದ್ರೆ ಆ ಹಣ ಬಂದು ನಿಮಗೆ ಮುಟ್ತದೆ. ಇನ್ನ ಆಕಸ್ಮಿಕವಾದಂತಹ ಧನಲಾಭ ಈ ಮಂತ್ರದಿಂದ ಆಗ್ತದೆ. ಮತ್ತ ಪ್ರಮೋಷನ್ ಆಗಿ ಧನ ಏನು ವೃತ್ತಿಯಲ್ಲಿ ಹೆಚ್ಚಿನ ವೃತ್ತಿಯನ್ನ ಪಡೆದುಕೊಂಡು ಅಧಿಕಾರ ಸ್ವೀಕಾರ ಮಾಡಿ ಧನ ಪ್ರಾಪ್ತಿಯಾಗುವಂತಹ ಯೋಗ ಬರ್ತದೆ. ಸೊ ಬೇರೆ ಬೇರೆ ಮೂಲಗಳಿಂದ ನಿಮಗೆ ಎಲ್ಲ ರೀತಿಯಾದಂತಹ ಧನಪ್ರಾಪ್ತಿಯಾಗುವಂಥದ್ದು ಬಹಳ ವಿಶೇಷವಾಗಿದೆ. ಅದಕ್ಕೆ ಮತ್ತೊಮ್ಮೆ ಈ ಶ್ಲೋಕವನ್ನ ನಿಮಗೋಸ್ಕರವಾಗಿ ನಾನು ಹೇಳ್ತಾ ಇದ್ದೇನೆ. ಕುಬೇರಂತಂ ಧನಾಧೀಶ ಗೃಹೇತೆ ಕಮಲಾಸ್ಥಿತ ತಾಂ ದೇವಿಂ ಪ್ರೇಷಯಾಶುತ್ವಂ ಮದ್ಗೃಹೇತೆ ನಮೋ ನಮಃ ಕುಂ ಕುಬೇರಾಯ ನಮಃ ಅಂತನ್ನುವಂತಹ ಈ ಮಂತ್ರ. ಸೊ ಇದನ್ನ 21 ಸಾರಿ ನೀವು ಸ್ನಾನದ ನಂತರದಲ್ಲಿ ದೇವರ ಮುಂದೆ ದೀಪವನ್ನ ಹಚ್ಚಿ, ಅದರಲ್ಲೂ ಕೂಡ ಉತ್ತರಕ್ಕೆ ಮುಖ ಮಾಡಿ ನಿಂತುಕೊಂಡು, ಇದು ಬಹಳ ಮುಖ್ಯ. ಸೊ ಯಾವ ದಿಕ್ಕಿಗೆ ಇದನ್ನ ಮಂತ್ರವನ್ನ ಹೇಳಬೇಕು ಅಂತಂದ್ರೆ ಉತ್ತರಕ್ಕೆ ಮುಖ ಮಾಡಿ ನಿಂತುಕೊಂಡು ಶುದ್ಧತೆಯಿಂದ ದೇವರ ಮುಂದೆ ದೀಪವನ್ನ ಹಚ್ಚಿ ನೀವು ಈ ಮಂತ್ರವನ್ನ 21 ಬಾರಿ ಹೇಳಬೇಕು. ಅಕಸ್ಮಾತ್ ಆಗಿ ನಿಮ್ಮ ಮನೆಯಲ್ಲಿ ಕುಬೇರನ ಮೂರ್ತಿ ಇತ್ತು ಅಂತಂದ್ರೆ ಆ ಕುಬೇರನ ಮೂರ್ತಿಯನ್ನ ಉತ್ತರ ಭಾಗಕ್ಕೆ ಮುಖ ಮಾಡಿ ಇಡಬೇಕು. ಸೊ ಉತ್ತರ ಭಾಗಕ್ಕೆ ಮುಖ ಮಾಡಿ ಇಟ್ಟು, ಸೊ ನೀವು ಕೂಡ ಉತ್ತರಕ್ಕೇನೆ ನಿಂತುಕೊಂಡು ನೀವೇನ್ ಮಾಡ್ಬೇಕಪ್ಪ ಅಂತಂತಂದ್ರೆ ಕುಬೇರನ ಮಂತ್ರದ ಪಠಣೆಯನ್ನ ಮಾಡಬೇಕಾದದ್ದು. ಕುಬೇರನ ಮಂತ್ರದ ಪಠಣೆಯನ್ನ ಮಾಡಬೇಕಾದದ್ದು. ಸೊ ಈ ಮಂತ್ರದ ಅರ್ಥವೊಮ್ಮೆ ತಮಗೆ ಹೇಳ್ಬಿಡ್ತೇನೆ. ಏನು ಅಂತಂದ್ರೆ, ಕುಬೇರಂ ತ್ವಂ ಧನಾಧೀಶ, ಕುಬೇರ ನೀನು ಧನಕ್ಕೆ ಅಧಿಪತಿಯಾಗಿದ್ದೀಯಾ. ಗೃಹೇತೆ ಕಮಲಾಸ್ಥಿತ, ಸೊ ನೀನು ಎಲ್ಲಿರ್ತೀಯಾ ಅಂತಂತಂದ್ರೆ ಆ ಲಕ್ಷ್ಮಿಯ ಒಟ್ಟಿಗೆ ಸನ್ನಿಧಾನ ಉಳ್ಳವನಾಗಿರ್ತೀಯಾ. ಸೊ ಮನೆಯೊಳಗೆ ಯಾವತ್ತಿದ್ರು ಕೂಡ ನೀನ್ ಏನಪ್ಪಾ ಅಂತಂದ್ರೆ ಲಕ್ಷ್ಮಿಯ ಜೊತೆಗೆ ನಿನ್ನ ವಾಸವಿರ್ತದೆ. ಸೊ ಲಕ್ಷ್ಮಿಯ ವಾಸನಾಗಿರ್ತಕ್ಕಂತಹ ನೀನು ಆ ಕಮಲದ ಹೂ ಏನಿರ್ತದೆ, ಆ ಕಮಲದ ಹೂವಿನಲ್ಲಿ ಲಕ್ಷ್ಮಿಯ ಜೊತೆಗೆ ನೀನು ವಾಸವಾಗಿರ್ತೀಯ. ತಾಂ ದೇವಿಂ ಪ್ರೇಷಯಾಶುತ್ವಂ, ನೀನೇನ್ ಮಾಡು ಅಂತಂತಂದ್ರೆ ತಾಯಿಯಾದಂತಹ ಲಕ್ಷ್ಮೀ ದೇವಿಯನ್ನ ಹೇಳಿ ಕಳಿಸು, ಬಾ ಇವ್ರ ಮನೆಗೆ ಹೋಗು, ಅದಕ್ಕೆ ಹೇಳ್ತಾರ, ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಅತ್ತಿತ್ತಗಲದೆ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳ, ಸತ್ಯವ ತೋರುವ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ಥಳಿಗೊಂಬೆ. ಸೊ ಅದಕ್ಕೆ ಈ ರೀತಿಯಾಗಿ ಆ ತಾಯಿಯನ್ನ ತಾಂ ದೇವೀಂ ಪ್ರೇಷಯಾಶುತ್ವಂ ಮದ್ಗೃಹೇತೆ ನಮೋ ನಮಃ, ನಮ್ಮ ಮನೆಗೆ ನೀನು ಕಳಿಸುವಂತವನಾಗು ಅಂತನ್ನುವಂತಹ ಪ್ರಾರ್ಥನೆ ಈ ಕುಬೇರನ ಮಂತ್ರದಿಂದ ಬರ್ತದೆ.